ಏನು ಸ್ವಾಮಿ, ನಿಮ್ಮ ಜನಗಳು ಪಾಪ ಏನು ಕುರಿಗಳಂತ ತಿಳ್ಕೊಂಡಿದ್ದೀರಾ ನೀವು? ಕೇಂದ್ರ ಸರ್ಕಾರದ ಕಾರ್ಯಕ್ರಮ ನಾಡಿದ್ದು ನಡೀತಾ ಇದೆ ಕೇಂದ್ರ ಸರ್ಕಾರದ ವತಿಯಿಂದ. ಕೇಂದ್ರ ಸರ್ಕಾರ ರಜೆ ಘೋಷಣೆ ಮಾಡಲಿ, ಮುಗೀತಲ್ವಾ? ನೀವು ಸುಮ್ಮನೆ ಇದು ಜನಗಳನ್ನು ಮೆಚ್ಚಿಸ್ಲಿಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ನೀವು ರಜೆ ಘೋಷಣೆ ಮಾಡುವುದು ಅಂತ ಹೇಳಿದ್ರೆ ಇದಕ್ಕೆ ಅರ್ಥ ಇಲ್ವಾ? ಇಬ್ಬರ ಮೇಲೆ ಪ್ರಕರಣಗಳಿತ್ತು, ಕ್ರಿಮಿನಲ್ ಪ್ರಕರಣಗಳಿತ್ತು. ಅದು ಯಾವ ರೀತಿ ನ್ಯಾಯಾಲಯದ ಆಜ್ಞೆ ಯಾವುದಿರುತ್ತೆ, ನ್ಯಾಯಾಲಯದ ವಾರೆಂಟ್ ಇರುತ್ತೆ, ಅದರ ಪ್ರಕಾರ ಅವರನ್ನು ಬಂಧಿಸ್ತಾರೆ, ಬೇಕಾದ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಾರೆ. ಅದನ್ನು ಈ ಹಿಂದೂ ಮುಸ್ಲಿಂ ಇದರ ಬಗ್ಗೆ ಲಿಂಕ್ ಮಾಡುವಂಥ ಅಗತ್ಯತೆ ಇದೆಯಾ ಮಾನ್ಯ ಶಾಸಕರೇ? ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದಾದ್ರೂ ಇಲ್ವಾ? ಕಾಶಿಗೆ ಹೋಗುವಂಥ ಭಕ್ತರಿಗೆ ಗೌರವಧನವನ್ನು, ಸಹಾಯಧನವನ್ನು ಕೊಡುವಂಥದ್ದನ್ನು ಕೂಡ ಐದು ಸಾವಿರದಿಂದ ಏಳು ಸಾವಿರ ರೂಪಾಯಿಗೆ ಏರಿಸಿದ್ದು ಯಾರು ಅಂತ ಕೇಳಿದರೆ ಕಾಂಗ್ರೆಸ್ ಸರ್ಕಾರ. ಇದನ್ನೆಲ್ಲ ನಿಮಗೆ ನಿಮಗೆ ಕಣ್ಣಿಗೆ ಕಾಣಿಸುವುದಿಲ್ವಾ ಅಥವಾ ನೋಡುವುದಿಲ್ವಾ? ಇದು ನೀವು ಆ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಕ್ಕೆ ಈ ರೀತಿಯ ಮಾತುಗಳನ್ನು ಆಡಿದ್ದೀರಿ. ಯಾಕೆ ನಿಮ್ಮ ಸರ್ಕಾರ ಇತ್ತಲ್ಲ ಕಳೆದ ನಾಲ್ಕು ವರ್ಷಗಳಲ್ಲಿ, ನಾಲ್ಕೈದು ವರ್ಷಗಳಲ್ಲಿ, ನೀವು ಯಾಕೆ ಆ ಪ್ರಕರಣಗಳನ್ನು ಮುಗಿಸ್ಬೋದಿತ್ತಲ್ಲ? ನಿಮಗೆ ನಮಗೆ ಎಲ್ರಿಗೂ ಗೊತ್ತುಂಟು, ಈಗ ನಾಡಿದ್ದು ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಲೋಕಾರ್ಪ, ಅಯೋಧ್ಯೆಯ ರಾಮ ಮಂದಿರ ಲೋಕಾರ್ಪಣೆಗೊಳ್ಳುವಂಥದ್ದು ನಮಗೆಲ್ರಿಗೂ ಬಹಳ ಹೆಮ್ಮೆಯ ವಿಚಾರ, ಸಂತೋಷದ ವಿಚಾರವೂ ಕೂಡ ಹೌದು. ಇದರಲ್ಲಿ ಈ ರಾಮ ಮಂದಿರವನ್ನು ನಾಡಿದ್ದು ಲೋಕಾರ್ಪಣೆಗೊಳ್ಳುವಂಥದ್ದು ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಪೂರ್ವಕವಾಗಿ ನಡಿಬೇಕಾಗಿದ್ದು, ಇದನ್ನು ಶ್ರದ್ಧಾಭಕ್ತಿಪೂರ್ವಕವಾಗಿ ಆಚರಣೆ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯವೂ ಕೂಡ ಹೌದು. ಆದರೆ ಇವತ್ತಿನ ಇದರಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಒಂದು ಶ್ರದ್ಧಾಭಕ್ತಿಪೂರ್ವಕವಾಗಿ ನಡೆಯಬೇಕಾಗಿದ್ದಂಥ ಕಾರ್ಯಕ್ರಮವನ್ನು ಇದನ್ನು ರಾಜಕೀಯಗೊಳಿಸುವಂಥ ಕೆಲಸ ಒಂದು ಪಾರ್ಟಿಯವರು ಇವತ್ತು ಮಾಡ್ತಿರುವಂಥದ್ದು ಬಹುಶಃ ಬಹಳ ಖೇದಕರ. ಯಾಕೆ ಅಂತ ಹೇಳಿದರೆ, ಒಂದು ವಿವಾದ ಅನ್ನುವಂಥದ್ದು ಇಲ್ಲಿ ಇತ್ತು. ಆ ವಿವಾದ ಅನ್ನೋದು ನಮ್ಮ ಜುಡಿಷಿಯರಿಯಲ್ಲಿ, ಜುಡಿಷಿಯರಿ ನಮಗೆ ಗೊತ್ತಿದೆ, ಜುಡಿಷಿಯರಿಯಲ್ಲಿ ಇದರ ಇತ್ಯರ್ಥ ಆಗಿದೆ. ಅದರ ನಂತರ ಸಂವಿಧಾನದ ಪ್ರಕಾರ ಜುಡಿಷಿಯರಿಯಲ್ಲಿ ಏನು ಇತ್ಯರ್ಥ ಆಗುತ್ತೆ ಅದನ್ನು ಪಾಲಿಸಬೇಕಾಗಿರುವಂಥದ್ದು ಎಲ್ಲರ ಕರ್ತವ್ಯವೂ ಕೂಡ ಹೌದು. ಆ ನಂತರ ಟ್ರಸ್ಟ್ನವು ದೇವಸ್ಥಾನ ಅಲ್ಲಿ ಆ ನಿರ್ಮಾಣಗೊಳ್ಳುತ್ತೆ, ಅದು ಲೋಕಾರ್ಪಣೆಗೊಳ್ಳುವಂಥದ್ದು. ಇದನ್ನು ರಾಜಕೀಯಗೊಳಿಸುವುದರಲ್ಲಿ ಔಚಿತ್ಯವೇನು ಅನ್ನೋದನ್ನು ನಾವು ಅರಿತುಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ವಿಶೇಷವಾಗಿ ನಾನು ನಮ್ಮ ರಾಜ್ಯದಲ್ಲಿ ಆಗಲಿ ಅಥವಾ ನಮ್ಮ ದಕ್ಷಿಣ ಕನ್ನಡದಾಗಲಿ ಆಗಲಿ ನಮ್ಮ ಬಿ ಜೆ ಪಿ ಪಕ್ಷದವರ ಮುಖಂಡರ ಒಂದೊಂದು ಹೇಳಿಕೆಗಳನ್ನು ನಾವು ಗಮನಿಸಿಕೊಂಡು ಬರ್ತಿರಬೇಕಾದ್ರೆ, ಇವರು ಒಬ್ಬರು ಅವಿದ್ಯಾವಂತರು ಮಾತನಾಡುವ ರೀತಿಯಲ್ಲಿ ವಿಷಯವನ್ನು ವಿಷಯ ಇದು ಮಾಡ್ತಿದ್ದಾರೆ, ಏನು ಬೇರೆ ಬೇರೆ ರೀತಿಯಲ್ಲಿ ಪ್ರತಿಬಿಂಬಿಸ್ತಿದ್ದಾರೆ. ಯಾಕೆ ಅಂತ ಕೇಳಿದರೆ, ನಿನ್ನೆ ನಮ್ಮ ಶಾಸಕರವರ ಒಂದು ಪತ್ರಿಕಾ ಹೇಳಿಕೆಯನ್ನು ನಾನು ನೋಡಿದೆ. ರಾಮ ಭಕ್ತರ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಕೋಪವೇಕೆ ಎನ್ನುವಂಥದ್ದು. ಸ್ವಾಮಿ, ನೀವು ಯಾವುದನ್ನು ಯಾವುದಕ್ಕೆ ನೀವು ಕನೆಕ್ಟ್ ಮಾಡ್ತಾ ಇದ್ದೀರಿ ಅನ್ನೋ ಮಾತನ್ನು ಕೇಳ್ತಿದ್ದೇನೆ. ನೀವೊಬ್ಬರು ಅವಿದ್ಯಾವಂತರ, ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದೇ ಇಲ್ವಾ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕೆ ಅಂತ ಹೇಳಿದರೆ, ಹುಬ್ಬಳ್ಳಿಯಲ್ಲಿ ಎರಡು ಜನ ಆರೋಪಿಗಳನ್ನು ಹಳೆ ಪ್ರಕರಣದಲ್ಲಿ ಬಂಧಿಸಲಾಗುತ್ತೆ.
ಈಗ ನೀವು ಇನ್ ನೀವು ನೋಡ್ತಾ ಇದ್ದೀರಿ, ನಾನು ಒಬ್ಬ ವಕೀಲನಾಗಿ ಹೇಳ್ತಾ ಇದ್ದೇನೆ, ಯಾವುದೇ ಒಂದು ಕೇಸ್ ಆದಾಗ ಆ ಕೇಸಲ್ಲಿ ಒಂದು ಆರೇಳು ಜನ ಆರೋಪಿಗಳಿದ್ದರೆ ಐದು ಜನ ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ, ಕೇಸನ್ನು ಅದು ಮುಕ್ತಾಯಗೊಳ್ಳುತ್ತೆ. ಉಳಿದ ಇಬ್ಬರದ್ದನ್ನು ಎಲ್ ಪಿ ಸಿ ಅಂತ ಅದನ್ನು ಪೆಂಡಿಂಗ್ ಇಡುವಂಥದ್ದು, ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಹೇಳಿ. ಆ ಇದರಲ್ಲಿ ಇದೇ ಈ ಪ್ರಕರಣದಲ್ಲೂ ಕೂಡ ಇಬ್ಬರು ಹಳೆ ಆರೋಪಿಗಳಾಗಿದ್ದರು. ನೀವೇ ನಿಮ್ಮ ಇದರಲ್ಲಿ ಪೇಪರ್ನಲ್ಲೆಲ್ಲ ನೀವು ಮೊದಲು ಪ್ರಕಟಿಸಿದ್ದುಂಟು, ಮೂವತ್ತೈದು ವರ್ಷ ಹಳೆ ಆರೋಪಿಯ ಬಂಧನ. ಆವಾಗ ಮೂವತ್ತೈದು ವರ್ಷದ ಹಿಂದಿನ ಕರಸೇವೆಯ ರಾ ಇದು ಆರೋಪಿ ಅಂತ ಯಾರಾದರೂ ಬರ್ದಿದ್ದಾರಾ? ಇಲ್ಲ. ಹಳೆ ಆರೋಪಿ ಅಂದರೆ ಈಗ ಇದರಲ್ಲೂ ಕೂಡ ಅಷ್ಟೇ, ಇಬ್ಬರ ಮೇಲೆ ಪ್ರಕರಣಗಳಿತ್ತು, ಕ್ರಿಮಿನಲ್ ಪ್ರಕರಣಗಳಿತ್ತು. ಅದು ಯಾವ ರೀತಿ ನ್ಯಾಯಾಲಯದ ಆಜ್ಞೆ ಯಾವುದಿರುತ್ತೆ, ನ್ಯಾಯಾಲಯದ ವಾರೆಂಟ್ ಇರುತ್ತೆ, ಅದರ ಪ್ರಕಾರ ಅವರನ್ನು ಬಂಧಿಸ್ತಾರೆ, ಬೇಕಾದ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಾರೆ. ಅದನ್ನು ಈ ಹಿಂದೂ ಮುಸ್ಲಿಂ ಇದರ ಬಗ್ಗೆ ಲಿಂಕ್ ಮಾಡುವಂಥ ಅಗತ್ಯತೆ ಇದೆಯಾ ಮಾನ್ಯ ಶಾಸಕರೇ? ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದಾದ್ರೂ ಇಲ್ವಾ? ಒಬ್ಬ ಶಾಸಕನಾಗಿ ನಿಮಗೆ ಆ ಸಾಮಾನ್ಯದ ಜ್ಞಾನ ಇರಬೇಕಿತ್ತು. ನೀವು ಜನರೊಂದಿಗೆ ಮಾತನಾಡಬೇಕಾದ್ರೆ, ಒಂದು ಪತ್ರಿಕೆ ಹೇಳಿಕೆ ಕೊಡಬೇಕಾದ್ರೆ ನೀವು ಸ್ವಲ್ಪ ಆದರೂ ಜವಾಬ್ದಾರಿಯಿಂದ ವರ್ತಿಸಬೇಕಾದ ಅಗತ್ಯ ಇದೆ. ವಿಶೇಷವಾಗಿ ಮುಖ್ಯಮಂತ್ರಿಗಳನ್ನು ಕೂಡ ದೂಷಿಸುವಂಥದ್ದು, ಗೃಹ ಮಂತ್ರಿಗಳನ್ನು ದೂಷಿಸುವಂಥದ್ದು ನಾವು ನೋಡ್ತಾ ಇದ್ದೇವೆ. ಈ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಮಾನ್ಯ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಸಂಘಟನೆ, ಹಿಂದೂ ಸಮಾಜಕ್ಕೆ ಕೂಡ ಅನುಕೂಲ ಆಗುವಂತೆ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ವಿಶೇಷವಾಗಿ ನೀವು ನೋಡಿದಿರಿ, ಮೊನ್ನೆ ನಾವು ಶಬರಿಮಲೆಗೂ ಕೂಡ ರಾಜ್ಯದಿಂದ ವಿಶೇಷ ಬಸ್ಗಳನ್ನು ಬಿಡಲಾಯಿತು. ಧಾರ್ಮಿಕ ದತ್ತ ದತ್ತಿ ಇಲಾಖೆ ಬರುವಂಥ ದೇವಸ್ಥಾನಗಳಿಗೆ ಅದರ ಅರ್ಚಕರಿಗೆ ಗೌರವಧನ ಸಹಾಯಧನವನ್ನು ಹೆಚ್ಚಿಗೆ ಮಾಡಲಾಯಿತು. ಸಾಮೂಹಿಕ ವಿಮೆ ಮಾಡುವಂಥ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಲಾಯಿತು. ಹಾಗೆಯೇ ಗ ದೀಪಾವಳಿಯ ಸಮಯದಲ್ಲಿ ಗೋಪೂಜೆ ಮಾಡುವಂಥದ್ದು, ಎಲ್ಲ ಧಾರ್ಮಿಕ ದತ್ತಿ ಇಲಾಖೆ ಕ್ಷೇತ್ರಗಳಲ್ಲಿ ಬರುವಂತಹ ಇದರಲ್ಲಿ ದೇವಸ್ಥಾನಗಳಲ್ಲಿ ಗೋಪೂಜೆಗಳನ್ನು ಮಾಡಬೇಕನ್ನುವಂತಹ ಆಜ್ಞೆಯನ್ನು ಕೂಡ ಹೊರಡಿಸಿತ್ತು. ಅದಲ್ಲದೆ ಕಾಶಿಗೆ ಕಾಶಿಗೆ ಹೋಗುವಂತಹ ಭಕ್ತರಿಗೆ ಗೌರವಧನವನ್ನು, ಸಹಾಯಧನವನ್ನು ಕೊಡುವಂಥದ್ದನ್ನು ಕೂಡ ಐದು ಸಾವಿರದಿಂದ ಏಳು ಸಾವಿರ ರೂಪಾಯಿಗೆ ಏರಿಸಿದ್ದು ಯಾರು ಅಂತ ಕೇಳಿದರೆ ಕಾಂಗ್ರೆಸ್ ಸರ್ಕಾರ. ಇದನ್ನೆಲ್ಲ ನಿಮಗೆ ನಿಮಗೆ ಕಣ್ಣಿಗೆ ಕಾಣಿಸುವುದಿಲ್ವಾ ಅಥವಾ ನೋಡುವುದಿಲ್ವಾ? ಇದು ಇದರ ಬಗ್ಗೆ ಜ್ಞಾನ ಇಲ್ವಾ? ನಾನು ನಿಮಗೆ ವಿಶೇಷವಾಗಿ ನಮ್ಮ ಶಾಸಕರನ್ನು ಪ್ರಶ್ನಿಸ್ತಿದ್ದೇನೆ, ನೀವು ಆ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಕ್ಕೆ ಈ ರೀತಿಯ ಮಾತುಗಳನ್ನು ಆಡಿದ್ದೀರಿ. ಯಾಕೆ ನಿಮ್ಮ ಸರ್ಕಾರ ಇತ್ತಲ್ಲ ಕಳೆದ ನಾಲ್ಕು ವರ್ಷಗಳಲ್ಲಿ, ನಾಲ್ಕೈದು ವರ್ಷಗಳಲ್ಲಿ, ನೀವು ಯಾಕೆ ಆ ಪ್ರಕರಣಗಳನ್ನು ಮುಗಿಸ್ಬೋದಿತ್ತಲ್ಲ? ನಿಮಗೆ ಒಬ್ಬ ಜನಪ್ರತಿನಿಧಿಯಾಗಿ ಜನರು ಮೆಚ್ಚುವಂತಹ ಒಬ್ಬ ಜವಾಬ್ದಾರಿತವಾಗಿ ಮಾತನಾಡುವಂಥ ಕೆಲಸವನ್ನು ನೀವು ಮಾಡಬೇಕು. ಅದಲ್ಲದೆ ಈ ನಗರಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಮಂಗಳೂರು ನಗರಗಳಲ್ಲಿ ಎಲ್ಲ ರಸ್ತೆಗಳನ್ನು ಅಗೆದು ಹಾಕಿರುವಂಥದ್ದು, ಧೂಳಿನಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಎಷ್ಟೋ ಜನರು ಇದರಿಂದ ಆ ಡಸ್ಟ್ ಅಲರ್ಜಿ, ಅದರಿಂದ ಆರೋಗ್ಯ ಹಾಳು ಮಾಡಿಕೊಳ್ಳುವಂಥದ್ದು. ಅಂಗಡಿ ವ್ಯಾಪಾರಸ್ಥರು ಅವರು ಕೆಲವು ಸಲ ಅಂಗಡಿಗಳನ್ನು ಮುಚ್ಚಿ ಕೂತ್ಕೊಳ್ಬೇಕಾದಂಥ ಪರಿಸ್ಥಿತಿ ಇದೆ. ಇದರ ಬಗ್ಗೆ ನೀವು ಗಮನ ಏನಾದರೂ ಹರಿಸ್ತಾ ಇದ್ದೀರಾ?
ಇದು ಬಿಟ್ಟು ಯಾವಾಗ ನೋಡಿದ್ರು ನೀವು ಈ ದಾ ಈ ಧರ್ಮಗಳ ವಿಚಾರಗಳಲ್ಲಿ ಜನಗಳ ನಡುವೆ ಕಂದಕಗಳನ್ನು ಉಂಟು ಮಾಡುವ ಕೆಲಸಗಳನ್ನೇ ಮಾಡ್ತಾ ಇದ್ದೀರಲ್ಲ, ನಿಮ್ಮನ್ನು ಖಂಡಿತ ಆ ರಾಮದೇವರು ಕೂಡ ಖಂಡಿತ ಮೆಚ್ಚಲಿಕ್ಕಿಲ್ಲ ಅಂತ ನಾನು ಇವತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ನಮ್ಮ ಜಿಲ್ಲೆಯ ಅಥವಾ ಉಡುಪಿ ಜಿಲ್ಲೆಯ ಕೆಲವು ಶಾಸಕರುಗಳು, ಮುಖಂಡರು, ರಾಜಕೀಯ ಮುಖಂಡರು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ನೀವು ರಜೆಯನ್ನು ಘೋಷಿಸಬೇಕು ಆ ದಿವಸ ಅಂತ ಹೇಳಿ. ಏನು ಸ್ವಾಮಿ, ನಿಮ್ಮ ಜನಗಳು ಪಾಪ ಏನು ಕುರಿಗಳಂತ ತಿಳ್ಕೊಂಡಿದ್ದೀರಾ ನೀವು? ಕೇಂದ್ರ ಸರ್ಕಾರದ ಕಾರ್ಯಕ್ರಮ ನಡೆದು ನಡೀತಾ ಇದೆ ಕೇಂದ್ರ ಸರ್ಕಾರದ ವತಿಯಿಂದ. ಕೇಂದ್ರ ಸರ್ಕಾರ ರಜೆ ಘೋಷಣೆ ಮಾಡಲಿ, ಮುಗೀತಲ್ವಾ? ನೀವು ಸುಮ್ಮನೆ ಇದು ಜನಗಳನ್ನು ಮೆಚ್ಚಿಸ್ಲಿಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ನೀವು ರಜೆ ಘೋಷಣೆ ಮಾಡುವುದು ಅಂತ ಹೇಳಿದ್ರೆ ಇದಕ್ಕೆ ಅರ್ಥ ಇಲ್ವಾ? ಆದ್ರಿಂದ ಈಗ ಜನಗಳು ಬುದ್ಧಿವಂತರಾಗಿದ್ದಾರೆ. ನೀವು ಹಿಂದೆಯಿಂದ ಇದನ್ನು ಮಾಡಿಕೊಂಡು ಬರ್ತಾ ಇದ್ದೀರಿ. ನಮ್ಮ ಕೆಲವು ನಿಮ್ಮ ಕೆಲವು ನಾಯಕರು ಹೇಳಿಯೇ ಬಿಟ್ಟಿದ್ದಾರೆ, ಇಲ್ಲಿ ಮಂಗಳೂರು ಮಂಗಳೂರು ಉಡುಪಿಯಲ್ಲಿ ನೀವು ಏನಿತ್ತು ನಾವು ಲವ್ ಜಿಹಾದ್ ಅಥವಾ ಧಾರ್ಮಿಕ ಇದರಲ್ಲೇ ಇಟ್ಕೊಂಡು ಗೋ ನಿಷೇ ಹತ್ಯೆ ಇದನ್ನು ಇಟ್ಕೊಂಡೆ ಮಾಡಿಕೊಂಡೇ ನಾವು ಗೆಲ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನು ಹೇಳ್ತಿರುವಂಥದ್ದು ನಾವು ಗಮನಿಸಿದ್ದೇವೆ. ಆದರೆ ಇದು ಇನ್ನೂ ಹೆಚ್ಚಿನ ದಿವಸಗಳ ಇದು ನಡೆಯುವುದಿಲ್ಲ. ಜನಗಳು ಕೂಡ ಇವತ್ತು ಬುದ್ಧಿವಂತರಾಗಿದ್ದಾರೆ. ಆದ್ರಿಂದ ನಾನು ನಿಮ್ಮ ಹತ್ರ ಕೇಳ್ತಿದ್ದೇನೆ, ಶಾಸಕರಾಗಿ ಆಯ್ಕೆಯಾಗಿದ್ದೀರಿ, ಜನಪ್ರತಿನಿಧಿಗಳು ಆಯ್ಕೆ ಆದವರು ಜವಾಬ್ದಾರಿಯಿಂದ ವರ್ತಿಸಿಕೊಳ್ಳಿ, ನಿಮ್ಮ ನಡವಳಿಕೆಗಳಲ್ಲಿ ಸುಧಾರಿಸಿಕೊಳ್ಳಿ, ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊ ತೆಗೆದುಕೊಂಡು ಹೋಗಿ ಒಂದು ಸೌಹಾರ್ದಯುತ ವಾತಾವರಣ ಇರುವಲ್ಲಿ ಅದನ್ನು ಒಳ್ಳೆಯ ರೀತಿಯಿಂದ ಬೆಳೆಸ್ಕೊಳ್ಳಿಕ್ಕೆ ಹೋಗಿ ಅನ್ನೋದು ಬಿಟ್ಟು ಅದನ್ನು ಇನ್ನಷ್ಟು ಅದನ್ನು ಹಾಳು ಮಾಡುವಂಥ ಕೆಲಸಕ್ಕೆ ಮಾಡಬೇಡಿ ಅನ್ನುವಂಥ ಆಗ್ರಹವನ್ನು ನಿಮ್ಮ ಹತ್ರ ಮಾಡ್ತಾ ಇದ್ದೇನೆ. ಹಾಗೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರಗಳ ಬಗ್ಗೆ ನೀವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಹಾಗೆ ನಮ್ಮ ಡಿ ಕೆ ಪಿ ಸಿ ಅಧ್ಯಕ್ಷರಾದಂತಹ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀಯುತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಏನೋ ಒಂದು ಎಲೆಕ್ಷನ್ಗೆ ಹೋಗುವ ಮೊದಲು ಗ್ಯಾರಂಟಿಗಳನ್ನು ಕೊಟ್ಟಿದ್ದೆವು. ಆ ಐದು ಗ್ಯಾರಂಟಿಗಳನ್ನು ಪೂರೈಸಿದಂತಹ ಒಂದು ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ಬಡವರ ಪಾಲಿಗೆ ಒಂದು ದೇ ಆಶಾಕಿರಣವಾಗಿ ಅವರು ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಅದು ಎಲ್ಲವನ್ನು ಪೂರೈಸಿರುವಂಥದ್ದು ಇದು ಕಾಂಗ್ರೆಸ್ ಸರ್ಕಾರದ ಒಂದು ಇತಿಹಾಸ. ಇದನ್ನು ನೀವು ನೆನ್ಪಿಟ್ಕೊಳ್ಬೇಕು. ಅದು ಬಿಟ್ಟು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಟೀಕೆ ಮಾಡಿ ಒಳ್ಳೆ ಕೆಲಸಗಳನ್ನು ಮಾಡಿದಾಗ ಅಭಿನಂದನೆ ಮಾಡುವಂತಹ ಮನ ಒಂದು ಮನಸ್ಥೈರ್ಯವನ್ನು ನೀವು ಬೆಳೆಸ್ಕೊಳ್ಬೇಕು.
ಕಾಂಗ್ರೆಸ್ಸಿನ ಕೆಲವು ಮುಖಂಡರ ಹೇಳಿಕೆಗಳು ಎಲ್ಲೋ ಅದರ ತದ್ವಿರುದ್ಧವಾಗಿ ಹೋಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಖಂಡಿತ
ಎಸ್ಪೆಷಲಿ ಆಂಜನೇಯ ಅವರ ಹೇಳಿಕೆಗಳು.
ನೋಡಿ, ಒಂದಿಬ್ಬರು ಏನೋ ಎಲ್ಲೋ ಏನೋ ಮಾತಾಡ್ತಾರೆ, ಅದನ್ನು ನಾವು ಕೇ ನಮಗೆ ಗೊತ್ತಿರೋದಿಲ್ಲ. ಕೆಲವು ಸಮಯ ಪತ್ರಿಕಾ ಇದರಲ್ಲೂ ಕೂಡ ಬೇರೆ ರೀತಿಯಿಂದಲೇ ಪ್ರಕಟಣೆಗೊಳ್ಳುವಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ.
ಆಂಜನೇಯ ಅವರ ಹೇಳಿಕೆ ಏನು ಅಂತ ಹೇಳಿ ನಾನು ಪೂರ್ಣವಾಗಿ ಗಮನಿಸಿಲ್ಲ. ಆದರೆ ಒಂದಿಬ್ಬರು ಹೇಳಿಕೆ ಕೊಡೋದು, ಈಗ ಸಾಮೂಹಿಕ ನಾಯಕತ್ವ ಇರಬೇಕಾದ್ರೆ ಮುಖಂಡರು ಏನು ಹೇಳಿರ್ತಾರೆ ಅದಕ್ಕೆ ಬದ್ಧರಾಗಿರ್ಬೇಕಾಗುತ್ತೆ. ಅದು ಪ ಒಂದು ಪಕ್ಷದ ನೀತಿ ಕೂಡ ಆಗಿರುತ್ತೆ. ನಾನಿವತ್ತು ನಮ್ಮ ಮುಖಂಡರ ಒಂದು ಅವರ ನಮಗೆ ಕೊಟ್ಟಿರುವಂತಹ ಒಂದು ಆದೇಶ ಇದರಲ್ಲಿ ಏನಿರುತ್ತೆ ಅಂತ ಹೇಳಿದರೆ, ಎಲ್ಲರೂ ಇದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಆಚರಿಸ್ಕೊಳ್ಬೇಕು. ನಾವು ನಮ್ಮ ಹಿಂದೂ ಸಮಾಜದ ಇದರಲ್ಲಿ ದೇವ ಧಾರ್ಮಿಕ ದತ್ತಿ ಇಲಾಖೆಗಳಲ್ಲೂ ಕೂಡ ನಾವು ಈ ಈ ದಿವಸದಿಂದ ನಾವು ಕೂಡ ದೇವಸ್ಥಾನಕ್ಕೆ ಹೋಗಿ ವಿಶೇಷ ಪ್ರಾರ್ಥನೆಗಳನ್ನು ಸಲ್ಲಿಸುವಂಥದ್ದು ಇದನ್ನು ನಾವು ಮಾಡ್ತೇವೆ.
ಆದ್ರೆ ಅವರ ಹೇಳಿಕೆ ಹೇಗಿದೆ ಅಂತ ಹೇಳಿದ್ರೆ, ಆ, ಸಿದ್ದರಾಮಯ್ಯನೇ ರಾಮ ಬೇಕಾದ್ರೆ ಅದು ಬಿಜೆಪಿ ಅವ್ರದ್ದು ರಾಮ, ಅಲ್ಲಿಗೆ ಹೋಗಿ ಯಾಕೆ ನಾವು ಪೂಜೆ ಮಾಡ್ಬೇಕು?
ಹಾಂ
ಇಲ್ಲೇ ನಮ್ಮ ಸಿದ್ದರಾಮಯ್ಯನೇ ರಾಮ ಇದ್ದಾರೆ, ಅವರು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡ್ಬೋದಲ್ಲ ಹೇಳಿ.
ಸ್ವಾಮಿ, ನಾನು ನೀವೇ ನೀವ್ಯಾರು? ನೀವು ಕಿರಣ್ ಅಂತ ನಿಮ್ಮ ಹೆಸರಿರ್ಬೋದು. ರಾಮ ಅಂದರೆ ದೇವರು. ದೇವರು ಅನ್ನೋರು ಪ್ರತಿಯೊಬ್ಬರ ಆತ್ಮದಲ್ಲಿದ್ದಾರೆ. ಇನ್ನೊಬ್ಬರು ನಾನು ಕೂಡ ನಿಮ್ಮಲ್ಲಿ ದೇವರನ್ನು ಕಾಣ್ತೇನೆ. ಹಾಗೆ ಅದು ನನ್ನ ಮ ಇದಕ್ಕೆ ಬಿಟ್ಟು ಅಂದು ಬಿಟ್ಟಿರುವಂಥದ್ದು. ನನಗೆ ಇಷ್ಟ ಆದರೆ ನಾನು ಹೋಗಿ ಶ್ರದ್ಧಾ ಭಕ್ತಿಯಿಂದ ಹೋಗಿ ನಾನು ಪೂಜೆ ಮಾಡ್ತೇನೆ. ನನಗೆ ಇಷ್ಟ ಇಲ್ಲ ಅಂದರೆ ನಾನು ಸುಮ್ಮನೆ ಕೂತ್ಕೊಳ್ತೇನೆ. ಅದು ಬಿಟ್ಟು ನಾನು ಬೇರೆಯವರಿಗೆ ಫೋರ್ಸ್ ಮಾಡ್ಲಿಕ್ಕೆ ಹೋಗಬಾರ್ದು. ಅವರು ಅವರ ಇದರಲ್ಲಿ ಏನು ಹೇಳ್ತಾರೆ, ಸಿದ್ದರಾಮಯ್ಯನವರು ದೇವರ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನನಗೆ ಗೌರವ ಇದೆ, ನಾನು ಅವರನ್ನೇ ಪೂಜೆ ಮಾಡ್ತೇನೆ ಅಂತ ಅವ್ರು ಹೇಳಿರ್ಬೋದು. ಅದ್ರಲ್ಲಿ ತಪ್ಪೇನು?
ಆದ್ರೆ ಹೇಳಿಕೆಗಳಿಗೆ ಅವಧಿ, ಯಾಕಂದ್ರೆ ಕೆಪಿಸಿಸಿ ಅಲ್ಲೂ I A I C ಸಿದು ನಿಲುವೇ ಬೇರೆ ಆಗುತ್ತೆ, ಮತ್ತೆ ಸ್ಟೇಟ್ಮೆಂಟ್ಗಳು ಬೇರೆ ಆಗ್ತಾ ಇದೆ. ಯಾಕಂದ್ರೆ ಶ್ರದ್ಧಾ ಭಕ್ತಿಯಿಂದ ನಡ್ಕೊಳ್ಳಿ ಅನ್ನೋದು ಒಂದ್ ಕಡೆ ಆದ್ರೆ, ಈ ತರದ ಹೇಳಿಕೆಗಳೆಲ್ಲ ತದ್ವಿರುದ್ಧವಾಗಿ ಹೋಗ್ತಾ ಇದೆ ಅಂತ ಅನ್ಸುತ್ತೆ ಅಲ್ವಾ?
ಹ್ಞೂ ಖಂಡಿತವಾಗ್ಲೂ ನನ್ನ ಅನಿಸಿಕೆ, ಆಂಜನೇಯವರ ಒಂದು ಮಾತನ್ನು ಬೇರೆ ರೀತಿಯಲ್ಲಿ ನಾವು ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ. ಅವರ ಹೇಳಿರುವಂಥ ಉದ್ದೇಶ ನಾನು ಮೊದಲು ಈ ಮೊದಲು ಏನು ಹೇಳಿದೆ ಅದೇ ಉದ್ದೇಶದಿಂದ ಅವರು ಹೇಳಿದ್ದಾರೆ ಅನ್ನುವಂಥದ್ದು.
ಸಿದ್ದರಾಮಯ್ಯ ಸ್ವಾಗತ ಮಂದಿರ.